ಮಹಾತ್ಮ್ಯ ಜ್ಞಾನ ಇರಬೇಕು ಭಗವಂತನ ಬಗ್ಗೆ. ಇಷ್ಟೆಲ್ಲ ಕಾರ್ಯಗಳನ್ನ ಭಗವಂತ ಮಾಡಿದ್ದಾನಲ್ಲ, ಆ ಚಿಂತನೆ ನಮಗೆ ಇರಬೇಕು. ಶಾಲೆಯನ್ನ ನಾವು ಕಲಿಯಬಹುದು, ಕಾಲೇಜಿಗೆ ನಾವು ಹೋಗಬಹುದು, ಆ ಕಾಲೇಜಿನಿಂದ ಒಂದಿಷ್ಟು ಉನ್ನತ ವ್ಯಾಸಂಗವನ್ನ ನಾವು ಮಾಡಬಹುದು, ಆ ವ್ಯಾಸಂಗದಿಂದ ಒಳ್ಳೆಯ ಕೆಲಸವನ್ನ ನಾವು ಗಿಟ್ಟಿಸಿಕೊಳ್ಳಬಹುದು, ಆ ಕೆಲಸದಿಂದ ಅನೇಕ ರೀತಿಯಾದ ಸಂಬಳವನ್ನ ಪಡೆದು ಅನೇಕ ರೀತಿಯಾದ ಪದಾರ್ಥಗಳನ್ನ ನಾವು ತರಬಹುದು, ತಂದ ಪದಾರ್ಥವನ್ನ ಮನೆಯಲ್ಲಿ ಬೇಯಿಸಬಹುದು, ಬೇಯಿಸಿದ ಪದಾರ್ಥವನ್ನ ತಟ್ಟೆಗೆ ಹಾಕಬಹುದು, ತಟ್ಟೆಗೆ ಹಾಕಿದ ಪದಾರ್ಥವನ್ನ ಬಾಯಿಯಲ್ಲಿ ಹಾಕಿಕೊಳ್ಳಬಹುದು, ಬಾಯಿಯಲ್ಲಿ ಹಾಕಿದ ಪದಾರ್ಥವನ್ನ ನಾವು ಅಗೆಯಬಹುದು, ಅಗೆದ ಪದಾರ್ಥವನ್ನ ನಾವು ನುಂಗಬಹುದು. ಇಷ್ಟೆಲ್ಲ ನಾನು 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 ಅಂತ ಅಂತ ಇರ್ತೇವಲ್ಲ, ಪಚನ ಅನ್ನುವ ಕ್ರಿಯೆಯನ್ನ ಯಾವನು ಮಾಡ್ತಾನೆ? ಅದನ್ನ ಮಾಡುವ ಮಹಾನುಭಾವ ಭಗವಂತನೊಬ್ಬನೇ. ಇದೆಲ್ಲವನ್ನ ಬಿಟ್ಟು ನಾವು ಇರಬಹುದು. ಶಾಲೆ ಕಲಿಯದೆ ಹೋದರೂ ಜೀವನ ನಡೀತಾ ಇದೆ, ಆಫೀಸ್ಗೆ ಹೋಗದೆ ಹೋದರೂ ಕೂಡ ಯಾರೋ ಕೊಟ್ಟಿದ್ದರಲ್ಲಿ ಜೀವನ ನಡೀತಾ ಇದೆ. ನಿನ್ನೆವರೆಗೂ ಕೇಳಿದ್ದಿರಲ್ಲ, ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರೋ ಮಹಾರಾಯ, ಎನ್ನ ಪುಣ್ಯಗಳಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು. ಯಾವ ಸಂಪತ್ತು? ಈ ಪಚನ ಅನ್ನುವ ಸಂಪತ್ತಿದೆಯಲ್ಲ, ಅದು ಕೂಡ ನಿನ್ನದೇ. ತಿನ್ನುವಾಗ ಬಾಯಿಗೆ ರುಚಿ ಅನ್ನುವ ಸಂಪತ್ತು ಇದೆಯಲ್ಲ, ಅದು ನಿನ್ನದೇ. ಅಗೆಯುವ ಶಕ್ತಿಯನ್ನ ಕೊಟ್ಟಿದ್ದೀಯಲ್ಲ, ಅದು ನಿನ್ನದೇ. ಅಗೆದ ಪದಾರ್ಥವನ್ನ ನುಂಗುವಂತೆ ಮಾಡಿದ್ದೀಯಲ್ಲ, ಈ ಸಂಪತ್ತು ನಿನ್ನದೇ. ನುಂಗಿದ ಪದಾರ್ಥ ಕೇವಲ ಅನ್ನನಾಳದಿಂದಲೇನೇ ಹೊಟ್ಟೆಗೆ ಹೋಗಬೇಕು, ಇಂತಹ ಸಂಪತ್ತು ಕೊಟ್ಟಿದ್ದೀಯಲ್ಲ, ಅದು ನಿನ್ನದೇ. ಇದೇ ನಿನ್ನದೇ ಸಕಲ ಸಂಪತ್ತು. ಹೀಗೆ ಹೆಜ್ಜೆ ಹೆಜ್ಜೆಗೂ ದೇವರನ್ನ ನೋಡಿ. ಎಲೆ ವ್ಯತ್ಯಾಸವಾದರೆ ನಾವು ಬಡದಾಡ್ತೇವೆ, ಅದೇ ಎಲೆ ಬೇಕು ಹರಿದಿದೆ ಅಂತ ಬೇರೆ ಎಲೆಯನ್ನ ತೆಗೆದುಕೊಂಡು ಊಟವನ್ನ ಮಾಡ್ತೇವೆ. ಆದರೆ ಊಟಕ್ಕೆ ಕುಳಿತಾಗ ಇಷ್ಟು ದಿವಸ ಎಲ್ಲ ಊಟ ಮಾಡಿದ್ದೇವಲ್ಲ, ಊಟಕ್ಕೆ ಕುಳಿತಾಗ ಒಮ್ಮೆಯಾದರೂ ಕೂಡ ಆ ಪದಾರ್ಥಗಳಲ್ಲಿರುವ ಭಗವದ್ರೂಪಗಳ ಚಿಂತನೆಯನ್ನ ಮಾಡಿದ್ದೇವಾ? ಇಲ್ಲ. ಬೇಕಾದ ಪದಾರ್ಥವನ್ನ ನಾವು ಬೇಡಿ ಹಾಕಿಸಿಕೊಳ್ತೇವೆ. ನೋಡಿ, ಎಷ್ಟು ಗಳಿಸಿದ್ದೇವೆ ಅಷ್ಟು ತಿನ್ಲಿಕ್ಕೆ ಸಾಧ್ಯ ಇಲ್ಲ. ದೇವರು ಎಷ್ಟು ಹೊಟ್ಟೆ ಕೊಟ್ಟಿದ್ದಾನೆ ಅಷ್ಟನ್ನೇ ತಿನ್ನಬೇಕು. ಕೊಟ್ಟ ಹೊಟ್ಟೆ ಅದು ನಿನ್ನದೇ ಸಕಲ ಸಂಪತ್ತು, ಅದು ನಿನ್ನದೇ ಸಂಪತ್ತು ಅನ್ನುವ ಭಾವ ಏನಿದೆ, ಇದು ಭಕ್ತಿ ಅಂತ ಕರೆಸಿಕೊಳ್ಳುತ್ತದೆ. ಮಹಾತ್ಮ್ಯ ಜ್ಞಾನಪೂರ್ವಕ ನಿರಂತರ ಪ್ರೇಮ ಪ್ರವಾಹ.